We have planned our trip. ನಾವು ನಮ್ಮ ಟ್ರಿಪ್ ನ ಪ್ಲಾನ್ ಮಾಡಿದ್ದೀವಿ. ನಾವು ನಮ್ಮ ಟ್ರಿಪ್ ನ ಪ್ಲಾನ್ ಮಾಡಿದ್ವಿ ಅಂತ ಹೇಳ್ಬೇಕಾದ್ರೆ we planned our trip. ನಾವು ನಮ್ಮ ಟ್ರಿಪ್ ನ ಪ್ಲಾನ್ ಮಾಡಿದ್ವಿ, ಮಾಡಿದ್ದೀವಿ. ಯಾಕೆ ದೀವಿ ಹಾಕ್ತೀವಿ, ಯಾಕೆ ದ್ವಿ ಹಾಕ್ತೀವಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀರಾ? ಇಲ್ಲ. ಸೊ ಅದು ಕಾನ್ವರ್ಸೇಷನ್ ಅಲ್ಲಿ ಬರುತ್ತದೆ. ಮಾಡಿದ್ದೀವಿ, we have done something. ಮಾಡಿದ್ವಿ, we did something. Okay, right. ಇಲ್ಲಿ I, we, you, they ಅಂತ ಬಂದಿರೋದಕ್ಕೆ ನಮಗೆ have use ಮಾಡಿದೀವಿ. ನಾವು let's see. Okay, I, you, we, they ಬಂದಿದ್ದಕ್ಕೆ have use ಮಾಡಿದ್ವಿ. He has, she has ಅಂತ ಬರುತ್ತೆ. I, you, we, they ಗೆ ಹ್ಯಾವ್ ಬರಬೇಕು, he, she, it ಗೆ ಹ್ಯಾಸ್ ಬರಬೇಕು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಹಾ, ಸೊ ಇಲ್ಲಿ ನೋಡಿ, ಅಲ್ಲಿ ಹ್ಯಾವ್ ಅಂತ ಯೂಸ್ ಮಾಡಿದ್ವಿ. Have have ಯಾಕೆ ಯೂಸ್ ಮಾಡಿದ್ವಿ ಅಂದ್ರೆ ಸಬ್ಜೆಕ್ಟ್ ಏನಿತ್ತಲ್ಲಿ I, you, we, they. ಇಲ್ಲಿ ಸಬ್ಜೆಕ್ಟ್ ಬಂದು ಶಿ ಇದೆ. She has eaten her breakfast. She has. So she ಬಂದಾಗ ನಾವು ಹ್ಯಾಸ್ ಯೂಸ್ ಮಾಡಬೇಕು. She has eaten her breakfast. ಅವಳು ತನ್ನ ತಿಂಡಿ ತಿಂದಿದ್ದಾಳೆ. ತಿಂದಿದ್ದಾಳೆ, ತಿಂದಳು ಅಲ್ಲ. ಶಿ, ಅವಳು ಅವಳ ತಿಂಡಿ ತಿಂದಳು ಅಂತ ಹೇಳಲಿಕ್ಕೆ ನಾವೇನ್ ಹೇಳ್ತೀವಿ? She ate her breakfast. She ate her breakfast. ಅವಳು ಅವಳ ತಿಂಡಿ ತಿಂದಳು. ಅವಳು ತನ್ನ ತಿಂಡಿ ತಿಂದಿದ್ದಾಳೆ. ತಿಂದಿದ್ದಾಳೆ ಅಂತ ಹೇಳ್ಬೇಕಾದ್ರೆ you have to use has eaten. Eaten, eaten ಬಂದಿದೆ ನೋಡಿ, which means eat, V one eat, ate, V two eaten.
V three. This is very important. V ತ್ರೀನೇ ನಮಗೆ ಬೇಕಾಗಿರೋದು. V three. When you use has and if you are supposed to use a verb after has, have, had, you are only supposed to use the V three form of the verb, which is speak, spoke, spoken, break, broke, broken, eat, ate, eaten. Okay, so ಅದರದ್ದು ಪಿ ಡಿ ಎಫ್ ನಾನು ಕಳಿಸ್ಕೊಟ್ಟಿದ್ದೀನಿ ನಿಮಗೆ. So you have to go through that daily. ಅದನ್ನ ಒಂದ್ಸಲ ನೋಡ್ಬೇಕು ನೀವು, ಯಾವ ವರ್ಡ್ದು ಏನು ಚೇಂಜ್ ಆಗುತ್ತೆ. And you know if you go through this examples, ಅವಾಗ ನಿಮಗೆ ಗೊತ್ತಾಗುತ್ತೆ ಐಡಿಯಾ ಬರುತ್ತೆ. Okay, again, he, she. He has broken his phone screen. He has broken his phone screen. ಅವನು ತನ್ನ ಫೋನ್ ಸ್ಕ್ರೀನ್ ಅನ್ನ ಒಡೆದಿದ್ದಾನೆ. ಒಡೆದಿದ್ದಾನೆ ಅಂದ್ರೆ ಒಡೆದಾಕೊಂಡಿದ್ದಾನೆ. ಫೋನ್ ಸ್ಕ್ರೀನ್ ಅನ್ನ ಒಡೆದಾಕೊಂಡಿದ್ದಾನೆ. He has broken. Broken. So broken ಅನ್ನೋದೇನು? It's V three form of break. Break, broke, broken, broken. Okay, so ಇದರದ್ದು ನೆಗೆಟಿವ್ ಹಾಗೆ, she has eaten her breakfast. ಅವಳು ಅವಳ ತಿಂಡಿ ತಿಂದಿದ್ದಾಳೆ. ಅವಳು ತಿಂಡಿ ಇನ್ನೂ ತಿಂದಿಲ್ಲ ಅಂತ ಹೇಳಕ್ಕೆ she hasn't or she has not. She has not eaten her breakfast. She has eaten, she has not eaten, or she hasn't. She hasn't eaten. Hasn't is very easy. Has not ಅಂತ ಹೇಳೋದಕ್ಕಿಂತ she hasn't eaten her breakfast. He hasn't broken his phone uh, screen, phone screen. And it, it ಬಂದಾಗಲೂ it has rained, <coughs> excuse me, it has rained all morning. It has rained. It has rained. ಬೆಳಿಗ್ಗೆ ಎಲ್ಲ ಮಳೆಯಾಗಿದೆ. ಮಳೆಯಾಗಿದೆ. It rained, has ತೆಗಿತೀವಿ ಅಂತ ಇಟ್ಕೊಳ್ಳಿ. It rained all morning. ಬೆಳಿಗ್ಗೆ ಎಲ್ಲ ಮಳೆ ಯಾಯ್ತು. ಬೆಳಗ್ಗೆ ಎಲ್ಲ ಮಳೆ ಆಯ್ತು. ಮಳೆ ಆಯ್ತು. It rained. ಮಳೆ ಆಗಿದೆ. It has rained. So ಆಗಿದೆ ಯಾಕೆ ನಾವು ಹೇಳ್ತೀವಿ, ಆಯ್ತು ಯಾಕೆ ಹೇಳ್ತೀವಿ? ಡಿಫರೆನ್ಸ್ ನಿಮಗೆ ಕಾನ್ವರ್ಸೇಷನ್ ಅಲ್ಲಿ ಕನ್ನಡದಲ್ಲಿ ಮಾತಾಡಬೇಕಾದ್ರೆ ಬೆಳಗ್ಗೆ ಇಡೀ ದಿನ ಮಳೆ ಆಗಿದೆ, ಇಡೀ ದಿನ ಮಳೆ ಆಯ್ತು, ಏನ್ ಡಿಫರೆನ್ಸ್ ಇದೆ ಅದು ನೀವು ಕನ್ನಡದಲ್ಲೇ ನೀವು ಡಿಫೈನ್ ಮಾಡಬೇಕು ಅಲ್ವಾ? It has rained all all day. It has rained all morning. Has ಯಾಕೆ ಯೂಸ್ ಮಾಡ್ತೀವಿ? ಯಾಗಿದೆ. ಹ್ಯಾಸ್ ಯೂಸ್ ಮಾಡಲಿಲ್ಲ ಅಂದ್ರೆ ಯಾಯ್ತು. It rained. Okay, has ಯಾಕೆ ಯೂಸ್ ಮಾಡ್ಬೇಕೀಗ? He, she, it. It ಅನ್ನೋದು ಏನ್ ಬೇಕಾದ್ರೂ ಆಗ್ಬೋದು. ಹಿ, she, it ಯಾರು ಬೇಕಾದ್ರೂ ಆಗ್ಬೋದು. My mother, my brother, my sister. So ಇಲ್ಲಿ ಹಿ ಅನ್ನೋದನ್ನ my friend ಅಂತ ಹಾಕೊಳ್ಳಿ. My friend has broken. My friend has broken his phone screen. ನನ್ನ ಫ್ರೆಂಡ್ ಫೋನ್ ಸ್ಕ್ರೀನ್ ನ ಹೊಡೆದಾಕೊಂಡಿದ್ದಾನೆ. My brother, my brother has broken his phone screen. My friend, ಅಥವಾ ಇಲ್ಲಿ ಹೆಸರು ಹಾಕೊಳ್ಳಿ. You can say Vittal, Vittal has broken his phone screen, or Shweta has broken his phone screen. So when you use names, names, profession and relationships, names, profession and relationships and pronouns, he, she, it. He ಅಂದ್ರೆ ಏನು? ಹಿ ಅಂದ್ರೆ ಯಾರು ಬೇಕಾದ್ರೂ ಆಗಿರ್ಬೋದು, ಅಂದ್ರೆ ಪುರುಷ ಅಷ್ಟೇ. ಪುರುಷ ಏನೇನಾಗಿರ್ಬೋದು? ತಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಸಹೋದರ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ತಂದೆ ಆಗಿರ್ಬೋದು, ಮಾವ ಆಗಿರ್ಬೋದು, ಅಳಿಯ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಪ್ರೊಫೆ ಎನಿ ಪ್ರೊಫೆಷನ್ ಅಲ್ವಾ? ಸೊ ಅದು ಏನೇ ತಗೊಂಡ್ರು ನೀವು ಅಲ್ಲಿ ಹ್ಯಾಸೇ ಹಾಕ್ಬೇಕು. You are not suppose to use have. Have ಯಾವ್ದಕ್ಕೆ ಬರುತ್ತೆ? I, you, V, ದೇಗೆ ಮಾತ್ರ ಬರುತ್ತೆ. ನೀವು ತಗೋಬಹುದು ಪ್ಲೂರಲ್ ಅಂತ ತಗೊಬೋದು, but I is not plural, you singular, right? We ಮತ್ತೆ ದೇ ಮಾತ್ರ ಪ್ಲೂರಲ್ ಆಗುತ್ತೆ. ಸೊ ನಾವು ಪ್ಲೂರಲ್ ಅಂತ ಡೈರೆಕ್ಟ್ ಆಗಿ ತಗೊಳಕ್ಕಾಗಲ್ಲ. ಹ್ಯಾವ್ ಅನ್ನ ಪ್ಲೂರಲ್ ಮಾತ್ರ ಯೂಸ್ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. Got it, right? ಇನ್ನು ಈಗ ಹ್ಯಾವ್ ಅನ್ನೋದಿದೆಯಲ್ಲ, have is a little bit confusing. Have ಅನ್ನೋ ಪದನೇ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ, ಹ್ಯಾವ್ ಮತ್ತೆ ಹ್ಯಾಸ್. ಸೊ ಇದು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅನ್ನೋದು ಗೊತ್ತಿರಬೇಕು. ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಮಾತ್ರ ಯೂಸ್ ಮಾಡ್ತೀವಾ? ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಯೂಸ್ ಮಾಡೋದೇನು? Have plus. So ನಿಮಗೆ ನೆನಪಿರ್ಲಿ, have or has plus V three use ಮಾಡೋದು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ. ಓಕೆ, ಅದಲ್ಲದೆ ನಾವು have plus has use ಮಾಡ್ತೀವಿ ಎಲ್ಲಿ? ಉದಾಹರಣೆಗೆ I have a laptop, ನನ್ನ ಹತ್ರ ಒಂದು ಲ್ಯಾಪ್ಟಾಪ್ ಇದೆ, ನನ್ನ ಬಳಿ ಲ್ಯಾಪ್ಟಾಪ್ ಇದೆ, ನಾನು ಒಂದು ಲ್ಯಾಪ್ಟಾಪ್ ಹೊಂದಿದ್ದೇನೆ. ಈ ಹೊಂದುವುದು ಅನ್ನಕ್ಕೆ ಹ್ಯಾವ್ ಅಂತ ಯೂಸ್ ಮಾಡ್ತೀವಿ. ಅಥವಾ ಈಟ್, ತಿನ್ನೋದಿಕ್ಕೆ, I have coffee every morning, or I drink coffee every morning, I have coffee every morning, I have my breakfast at eight o'clock every day. So ಈ ಹ್ಯಾವ್ ಅಂದ್ರೆ ಏನು? ತಿನ್ನುವುದು. ಹ್ಯಾವ್ ಅಂದ್ರೆ ಒಂದು ತಿನ್ನುವುದು, ಇನ್ನೊಂದು ಹೊಂದುವುದು. ಓಕೆ, ಇನ್ನು ಇನ್ನು ಹೇಳಲಿಕ್ಕೆ ಬಹಳ ಇದೆ. ಹ್ಯಾವ್ ಅನ್ನೋದಕ್ಕೆ ಹ್ಯಾವ್ ಆದ್ಮೇಲೆ ಏನ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹ್ಯಾವ್ದು particular meaning. I have breakfast, breakfast ಬಂತ ಅದು ತಿನ್ನೋದು. I have a shower, a shower ಬಂತ ಸ್ನಾನ ಮಾಡೋದು. I have a laptop, laptop ಬಂತ ಹೊಂದಿರುವುದು, ನನ್ನ ಹತ್ರ ಇದೆ. Okay, I have been there, have ಆದ್ಮೇಲೆ ಬಿನ್ ಯೂಸ್ ಮಾಡ್ತಾ ಇದ್ರ. So been is a V three form of be. Okay, ಹಾಗಾಗಿ it depends what you use after have, has, had.
Okay, you know, seems to be little bit complicated, but still ಅದು ಫಸ್ಟ್ ನಾವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ, I mean perfect, present perfect ಅಲ್ಲಿ ತಿಳ್ಕೊಂಡು ಆಮೇಲೆ have has ಯಾವ ತರ ಯೂಸ್ ಮಾಡಬಹುದು ಅನ್ನೋದನ್ನ ನೋಡೋಣ. ಅರ್ಥ ಆಯ್ತಲ್ಲ? ಸೊ ನೀವು ಪ್ರೆಸೆಂಟ್ ಪರ್ಫೆಕ್ಟ್, ನೀವು have has sorry have and has ಅಥವಾ ಹ್ಯಾಡ್, ಹ್ಯಾಡ್ ಆಮೇಲೆ ಹೇಳ್ತೀನಿ, ಹ್ಯಾಡ್ ಪಾಸ್ಟ್ ಅಷ್ಟೇ. ಹ್ಯಾಡ್ ಪ್ಲಸ್ ವಿ ತ್ರೀ ಬಂದ್ರೆ ಅಲ್ಲಿ have is a helping verb, it's not a main verb. Have is a helping verb. She has written, ಇಲ್ಲಿ ರೋಟ್ ಯಾಕಿಲ್ಲ? Because you want V three. She has wrote ಅಲ್ಲ, she has written. It is always written. She has wrote many books. She has written three books.
Right, ಕಳೆದ ಕ್ಲಾಸಲ್ಲಿ ನಾವು